Hi friends, good morning. ಎಲ್ಲರಿಗೂ ಅಡ್ವಾನ್ಸ್ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿನ್ನೆ ಅರ್ಧ ಕೆಲಸ ಮುಗ್ದಿತ್ತು, ಇನ್ನು ಇವತ್ತು ಸ ಕೆಲಸ ತುಂಬ ಇದೆ. ನನ್ನ ದೊಡ್ಡ ಮಗ ಸ್ಕೂಲ್ಗೆ ಹೋಗಿದ್ದಾನೆ, ನನ್ನ ಚಿಕ್ಕ ಮಗ ಇನ್ನೂ ಮನೇಲೇ ಇದ್ದಾನೆ. ತಿಂಡಿ ಎಲ್ಲ ಮಾಡಿದ್ದಾಗಿದೆ, ತಿಂಡಿ ಎಲ್ಲ ತಿಂದು ಕೆಲಸ ಶುರು ಮಾಡ್ಕೊತಿದ್ದೀನಿ. ಇನ್ನೂ ಸ್ನಾನ ಮಾಡೋದಿದೆ, ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬೇಕು ಇವತ್ತೇ. ನಾಳೆ ಅಂದರೆ ಎಲ್ಲ ಆಗೋದಿಲ್ಲ, ಇವತ್ತೇ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಾಳೆಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಮಾತಾಡೋ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಮತ್ತು ಇನ್ನೊಂದೇನೆಂದರೆ, ತುಂಬ ಜನ ನಾನು ಪಾತ್ರೆ ತೊಳೆಯೋವಾಗ ನೋಡಿದ್ದೀನಿ, ಗ್ಲೌಸ್ ಹಾಕ್ಕೊಂಡು ತೊಳಿತಾರೆ. ಏನಕ್ಕಂತ ಗೊತ್ತಿಲ್ಲ. ನಮ್ಮನೆ ಪಾತ್ರೆನೇ ತಾನೇ ನಾವು ತೊಳೆಯೋದು, ಬೇರೆಯವ್ರ ಮನೆ ಪಾತ್ರೆ ಏನಾದರೂ ತೊಳಿತೀವಾ? ಅದನ್ನು ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ನಿಮ್ಗೆ ಹೇಳಿದೆ. ತೊಳೆಯೋದ್ರಲ್ಲಿ ಏನು ತಪ್ಪಿಲ್ವಲ್ಲ, ನಮ್ಮನೆದೇ ತಾನೇ ಪಾತ್ರೆ. ಈಗ ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಸ್ಟವ್ ಹಂಗೆ ಒರೆಸ್ಕೊಬಿಡ್ತೀನಿ. ಎಲ್ಲ ಒಂದೇ ಸಲ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಪಾತ್ರೆ ಒಂದು ತೊಳೆದು ಸ್ಟವ್ ಒರೆಸಿಲ್ಲ ಅಂದರೆ ಮತ್ತೆ ಅದೊಂದು ಕೆಲಸ ಆಗ್ಬಿಡುತ್ತೆ ಸಪ್ರೇಟಾಗಿ. ಅದಕ್ಕೆ ನೀರು ಹಾಕಿಟ್ಕೊಂಡಿರ್ತೀನಿ. ಸ್ವಲ್ಪ ಹಾಲು ಏನಾದರೂ ಚೆಲ್ಲಿರುತ್ತಲ್ವ, ಸ್ವಲ್ಪ ನೀರು ಹಾಕಿಟ್ಕೊಂಡ್ರೆ ಸ್ವಲ್ಪ ನೆನೆಯುತ್ತೆ, ಆಮೇಲೆ ಈಸಿಯಾಗಿ ಒರೆಸ್ಕೊಬಿಡ್ಬೋದು ಸ್ಟವ್ನ. ಇವಾಗ ಸ್ಟವ್ ನೀರು ಹಾಕಿಟ್ಟಿದ್ನಲ್ಲ, ಅದೆಲ್ಲ ನೆಂದಿದೆ. ಇವಾಗ ಸ್ಟೀಲ್ ನಾರು ತೊಗೊಂಡು ಎಲ್ಲ ಉಜ್ಕೊತಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಇದು ಎರಡನೇ ಸ್ಟವ್. ಫಸ್ಟೊಂದು ಸ್ಟವ್ ಇತ್ತು, ಅದು ಹಾಳಾಗ್ಬಿಟ್ಟಿದೆ. ಅದು ಕಂಬಿಗಳೆಲ್ಲ ಕಿತ್ತೋಗಿರೋದ್ರಿಂದ ಮತ್ತು ಗ್ಲಾಸಿನ ತೊಗೊಬಂದು ಇಟ್ಕೊಂಡಿದ್ವಿ. ಅದೇನು ಅಷ್ಟು ಉರಿ ಬರ್ತಾ ಇರಲಿಲ್ಲ ತುಂಬ. ಮತ್ತು ಅದೇನೋ ನಿಧಾನ ಅಡುಗೆ ಮಾಡೋ ನಿಧಾನ ಆಗ್ತಿತ್ತು ಅಡುಗೆ ಮಾಡೋದು. ಅದಕ್ಕೋಸ್ಕರ ಅದನ್ನು ತೆಗೆದ್ಬಿಟ್ಟು ಮತ್ತೆ ಇದೇ ಇದೇ ಚೆನ್ನಾಗಿರುತ್ತೆ, ಈ ಥರ ಸ್ಟೌವೇ ಚೆನ್ನಾಗಿರುತ್ತೆ. ನಂದೇನೋ ಗ್ಲಾಸ್ ಇಷ್ಟ ಆಗಲಿಲ್ಲ ನನಗೆ ಸ್ಟವ್ವು. ಆಮೇಲೆ ಚೇಂಜ್ ಮಾಡಿ ತಗೊಬಂದು ಇದನ್ನ ಇಟ್ಕೊಂಡ್ವಿ. ಕ್ಲೀನ್ ಮಾಡೋಕ್ಕೂ ಅಷ್ಟೇ ಇದೇ ಚೆನ್ನಾಗಿರುತ್ತೆ ಅದಕ್ಕಿಂತ. ಇದಾದರೂ ಕಂಬಿಗಳೆಲ್ಲ ತೆಕ್ಕೊಂಡು ಆರಾಮಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ನಮ್ಮ ಮನೆಗೆ ಮುಂಚೆ ಇದ್ದಿದ್ದು ಗ್ಲಾಸಿಂದು ಸ್ಟವ್ವು ಅದು ಅಲ್ಲೇ ಇದಾಗ್ಬಿಟ್ಟಿದ್ದಿದ್ದು, ಅಲ್ಲಿ ಅಲ್ಲೇ ಒರೆಸ್ಕೊಬೇಕು. ಇದಾದರೆ ಕಂಬಿ ಎಲ್ಲ ನೀಟಾಗಿ ತೆಕ್ ತೆಕ್ಕೊಂಡು ಆಮೇಲೆ ಕ್ಲೀನ್ ಮಾಡ್ಕೊಬೋದು. ಮತ್ತು ಅದರಲ್ಲಿ ನಿಮ್ಮ ಪಕ್ಕದಲ್ಲಿ ಕಾಣಿಸ್ಬೋದು ಪಿಂಗಾಣಿದು, ಅದರಲ್ಲಿ ಉಪ್ಪು ಹಾಕಿಟ್ಕೊಂಡಿದ್ದೀನಿ. ಅದು ನಮ್ಮೂರು ಜಾತ್ರೆಯಲ್ಲಿ ಹೊಸ ಹೋದ ವರ್ಷ ಜಾತ್ರೆಯಲ್ಲಿ ತಂದಿಟ್ಕೊಂಡಿದ್ದೆ. ಅದರಲ್ಲಿ ಉಪ್ಪು ಉಪ್ಪೆಲ್ಲ ಪ್ಲಾಸ್ಟಿಕಲ್ಲಿ ಹಾಕಿಕ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅದರಲ್ಲಿ ತಗೊಂಡು ಪಿಂಗಾಣಿ ತಗೊಬಂದು ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ನಮ್ಮದು ಅಡುಗೆ ಮನೆ ಚಿಕ್ಕದು. ಮುಂದೆ ನಾನು ಎಷ್ಟು ನಿಂತ್ಕೊಂಡಿದ್ದೀನೋ ಅಷ್ಟು ಬಿಟ್ಟು ಇನ್ನೊಬ್ಬರು ನಿಂತ್ಕೊಬೋದು ಅಷ್ಟೇ. ತುಂಬ ಜನ ಆದರೆ ಹೋಗೋದು ಬರೋದಕ್ಕೆ ಕಷ್ಟ ಆಗಿಬಿಡುತ್ತೆ. ಮತ್ತು ಬಾಡಿಗೆ ಮನೆ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ನಮ್ಮದೇನು ಸ್ವಂತ ಮನೆ ಅಲ್ವಲ್ಲ ಇದು. ಆದ್ದರಿಂದ ಒಬ್ರು ಹೋಗಬೇಕು, ಒಬ್ರು ಬರಬೇಕು. ಇನ್ನೊಂಚೂರು ಮುಂದಕ್ಕಿದ್ದಿದ್ರೆ ಚೆನ್ನಾಗಿರೋದು. ಮತ್ತು ಹಾಲು ಎಲ್ಲ ಸ್ವಲ್ಪ ದೊಡ್ಡದಾಗೇ ಇದೆ, ಅಡುಗೆ ಮನೆಯೂ ಒಂಚೂರು ಚಿಕ್ಕದು. ಅವರು ಇರೋಕ್ಕಂತ ಮಾಡ್ಕೊಂಡಿದ್ರು, ಮತ್ತು ಬೇಡ ಅಂತೇಳಿ ಅವರು ಬಾಡಿಗೆ ಕೊಟ್ಟಿರೋದಂತೆ. ಅದರಿಂದ ಚೆನ್ನಾಗೇ ಇದೆ, ನೀಟಾಗಿದೆ ಮನೆ.
Wow, nice cleaning.
Super.
ನೋಡ್ಬೋದು ಈಗ ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದು ಹತ್ತಿ ತರಕಾರಿ ಬುಟ್ಟಿ ಎಲ್ಲ ಪ್ಲಾಸ್ಟಿಕ್ಕದು, ಅದು ತುಂಬ ದಿವಸ ಆಯಿತು, ಅದೆಲ್ಲ ತಗೊಂಡು ಚೇಂಜ್ ಮಾಡ್ಕೊಬೇಕು. ಬಟ್ ಚೆನ್ನಾಗೇ ಇದೆಯಲ್ಲ, ಇನ್ನೂ ಸ್ವಲ್ಪ ದಿವಸ ಯೂಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದಾಯಿತು. ಈಗ ಆಚೆ ಬಟ್ಟೆ ಒಣಗಾಕಿದ್ದೆ, ಅದೆಲ್ಲ ತಗೊಬಂದು ನೀಟಾಗಿ ಮಡ್ಚಿಟ್ಕೊಳ್ಳೋಣ ಅಂತೇಳಿ ಮಡ್ಚಿಟ್ಕೊತಿದ್ದೀನಿ. ಡೈಲಿ ಯೂಸ್ದೆಲ್ಲ ಅಲ್ಲಿ ಕಬೋರ್ಡ್ ಕಾಣಿಸ್ತಿದೆಯಲ್ಲ, ಅದರೊಳಗಡೆ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಚೆಂದ ಚೆನ್ನಾಗಿರೋವಾದರೆ ಒಳಗಡೆ ಇಟ್ಕೊತೀನಿ. ಡೈಲಿ ಯೂಸ್ಗಾದರೆ ಯಾವಾಗಾವಾಗ ಮಕ್ಕಳು ಕಿತ್ತಾಕ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಡೈಲಿ ಯೂಸ್ ಬಟ್ಟೆಗಳನ್ನ ಅದರಲ್ಲೇ ಇಟ್ಕೊತೀನಿ. ಒಳ್ಳೊಳ್ಳೆ ಬಟ್ಟೆ ಆದರೆ ಒಳಗಡೆ ಜೋಡಿಸ್ಕೊತೀನಿ.
You're planning an escape to some faraway landscape? Ah, where the three bears were painted.
ಈಗ ನನ್ನ ಮಗ ಬಂದು ಬಟ್ಟೆ ಎಲ್ಲ ಕಿತ್ತಾಕ್ತಿದ್ದಾನೆ. ಇದೇ ಮಕ್ಕಳಿದ್ರೆ ಇದೆ, ನಾನೊಂದು ಕಡೆಯಿಂದ ಮಾಡ್ಕೊಬಂದರೆ ಅವನೊಂದು ಕಡೆಯಿಂದ ಕಿತ್ತಾಕೊಂಬರ್ತಿದ್ದಾನೆ. ನಾನು ಅಂಗನವಾಡಿಗೆ ಕಳಿಸಿಲ್ಲ ಪಾಪ, ಅವನಿಗೆ ಕೆಮ್ಮಿರೋದ್ರಿಂದ ಕಳಿಸಿಲ್ಲ, ಮನೆಯಲ್ಲೇ ಇದ್ದಾನೆ ಅವನು. ಇನ್ನೂ ಸ್ಕೂಲ್ಗೆ ಹಾಕಿಲ್ವಲ್ಲ, ಅವನಿಗಿನ್ನೂ ತ್ರೀ ಇಯರ್ಸ್ ಅಷ್ಟೇ. ಇನ್ನು four year three years ten months ಆಗಬೇಕಂತೆ ಸ್ಕೂಲಿಗೆ ಸೇರಿಸ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಈ ವರ್ಷವೂ ಇಲ್ಲ, ಮುಂದಿನ ವರ್ಷವೇ ಅವನು ಸ್ಕೂಲಿಗೆ. ಅವನು ಒಂದೊಂದ್ಸರಿ ಹಠ ಮಾಡ್ತಾ ಇರ್ತಾನೆ, ಅಮ್ಮ ನಾನು ಅಣ್ಣ ಸ್ಕೂಲ್ಗೆ ಹೋಗ್ತೀನಿ, ಅಣ್ಣ ಸ್ಕೂಲ್ಗೆ ಹೋಗ್ತೀನಿ ಅಂತ. ಅಣ್ಣ ಸ್ಕೂಲ್ಗೆ ಹೋಗೋಕ್ಕೆ ಸೇರಿಸ್ಕೋಬೇಕಲ್ವ ಅವರು, ಏಜ್ ಆಗದಿದ್ದು ಸೇರಿಸ್ಕೊಳ್ಳಲ್ಲ. ಈಗೆಲ್ಲ L K G U K G ಅಂತಿದೆ, ಅವಾಗ ನಾವು ಓದಬೇಕಾದ್ರೆ ಡೈರೆಕ್ಟ್ ಒಂದನೇ ಕ್ಲಾಸ್ಗೆ ಹೋಗ್ತಿದ್ವಿ.
So have I told you a story of me flying to the moon, riding in a cannon?
ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಟಿದ್ದಾಯಿತು. ನನ್ನ ಮಗನಿಗೆ ಸ್ನಾನ ಮಾಡಿಸಿದ್ದಾಯಿತು. ಅವನಿಗೆ ತಲೆ ಒರೆಸ್ತಿದ್ದೀನಿ, ಇಲ್ಲಾಂದರೆ ನಾನು ಸ್ನಾನ ಮಾಡ್ಬೇಕಾದ್ರೆ ಅವನು ಬರ್ತಾನೆ ಸ್ನಾನ ಮಾಡೋದಕ್ಕೆ. ಅದಕ್ಕೆ ಅವನಿಗೆ ಸಪ್ರೇಟಾಗಿ ಸ್ನಾನ ಮಾಡಿಸ್ಬಿಟ್ಟು ಟಿ ವಿ ಹಾಕ್ಬಿಟ್ಟು ಬಿಟ್ಬಿಟ್ರೆ ಟಿ ವಿ ನೋಡ್ಕೊಂಡಿರ್ತಾನೆ. ಮತ್ತು ಮಕ್ಕಳಿಗೆ ಪ್ಯಾಂಟು ಶರ್ಟ್, ಗಂಡು ಮಕ್ಕಳಿಗಾದರೆ ಪ್ಯಾಂಟು ಶರ್ಟ್ ಅಷ್ಟೇ, ಆದರೆ ಗ ಹೆಣ್ಮಕ್ಳಿಗಾದರೆ ಡ ಲಂಗ ದಾವಣಿ ಆಗಿರ್ಬೋದು, ಫ್ರಾಕ್ ಆಗಿರ್ಬೋದು, ಎಷ್ಟೊಂದು ಥರ ಬಟ್ಟೆ ಇದೆ. ಇವ್ರಿಗೊಂದು ಚಡ್ಡಿ ಒಂದು ಟೀ ಶರ್ಟ್ ಹಾಕ್ಬಿಟ್ಬಿಟ್ರೆ ಸಾಕು. ಅವರಿಗಂದರೆ ಬಳೆ ಅಂತೆ, ಅದಂತೆ ಇದಂತೆ, ಮೇಕಪ್ಪು ಎಷ್ಟೊಂದು ಮಾಡೋದಿರುತ್ತೆ. ಆದರೂ ಹೆಣ್ಮಕ್ಳೇ ಚೆಂದ ಗಂಡು ಮಕ್ಳಿಗಿಂತ.
Too much. Oh my god.
ಅವನು ಕಾಫಿ ಮಾಡಮ್ಮ ಅಂದ. ಕಾಫಿ ಕುಡಿಬಾರ್ದು ಅಂತೇಳಿ ಹಾಲು ಬಿಸಿ ಮಾಡೋಣ ಅಂತೇಳಿ ಹಾಲು ಕಟ್ ಮಾಡಿ ತಪ್ಪಲೆಗೆ ಹುಯ್ತಿದ್ದೀನಿ. ಮಕ್ಕಳಿಗೆ ಕಾಫಿ ಟೀ ಎಲ್ಲ ಜಾಸ್ತಿ ಕೊಡೋಕೆ ಹೋಗಬಾರ್ದು. ಹಾಲಾದರೆ ಓಕೆ, ಕಾಫಿ ಟೀ ತುಂಬ ಕೊಡಬಾರ್ದು. ಮತ್ತು ನಂದು ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿಸ್ಕೊಬಂದು ಅವನಿಗೆ ಹಾಲು ಬಿಸಿ ಮಾಡಿಕೊಡ್ತೀನಿ. ಈಗ ಹಾಲೆಲ್ಲ ಬಿಸಿ ಮಾಡೋಕ್ಕಿಟ್ಟು ಮತ್ತು ಒಂದು ತಟ್ಟೆ ತಗೊಂಡು ದೇವ್ರ ಪಾತ್ರೆ ಎಲ್ಲ ತೆಗ್ದಿಕ್ಕೊಳ್ಳೋಣ ಅಂತೇಳಿ ಹೋಗ್ತಿದ್ದೀನಿ. ಈಗ ದೇವ್ರ ಪಾತ್ರೆ ಎಲ್ಲ ತೆಗ್ದಿಟ್ಕೊತಿದ್ದೀನಿ. ನಾಳೆಗೆ ಇವತ್ತೆಲ್ಲ ಕ್ಲೀನ್ ಮಾಡಿಟ್ಕೊಂಬಿಡೋಣ, ನಾಳೆಗೆ ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಮಕ್ಕಳು ಮನೇಲೇ ಇರ್ತಾರಲ್ಲ, ಸ್ಕೂಲ್ ರಜಾ ಇರುತ್ತೆ, ಅವ್ರು ಮಾಡೋದಕ್ಕೆ ಕೊಡಲ್ಲ. ಅದಕ್ಕೆ ಇವಾಗೆಲ್ಲ ತೆಗೆದಿಟ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಬಿಡೋಣ ಅಂತೇಳಿ ತೆಗೆದಿಟ್ಕೊಂಡಿದ್ದೀನಿ. ಹಾಲೆಲ್ಲ ಬಿಸಿ ಆಗಿದ್ದಾಯಿತು. ನಮ್ಮ ಮಕ್ಕಳಿಗೆ ಹಾಲು ಕೊಟ್ಟು ನಾನು ಟೀ ಮಾಡಿಕೊಂಡು ಟೀ ಕುಡಿತಾ ಇದ್ದೀನಿ. ಟೀಗೆಲ್ಲ ಕುಡ್ದಿದ್ದಾದಮೇಲೆ ದೇವ್ರ ಪಾತ್ರೆ ತೊಳ್ಕೊಳ್ಳೋಣ ಅಂತೇಳಿ ಟೀ ಕುಡಿತಿದ್ದೀನಿ. ಫಸ್ಟ್ಗೆ ಕುಡ್ಕೊಂಬಿಟ್ರೆ ಸಮಾಧಾನ ಆಗಿಬಿಡುತ್ತೆ.
ಹೌದಾ?
ಈಗ ದೇವ್ರ ಪಾತ್ರೆ ಎಲ್ಲ ತಗೊಂಡು ತೊಳ್ಕೊತಾ ಇದ್ದೀನಿ. ನಾನು ಹುಣ್ಸೆಹಣ್ಣಲ್ಲಿ ತೊಳ್ಕೊತೀನಿ. ಮತ್ತು ಒಬ್ಬೊಬ್ಬರು ನಿಂಬೆಹಣ್ಣು ಅದು ಬೇರೆದ್ರಲ್ಲೆಲ್ಲ ತೊಳ್ಕೊತಾರೆ. ನನಗೇನೋ ಇಷ್ಟ ಆಗಲ್ಲ. ನಿಮ್ ನಾನು ಫಸ್ಟು ನಿಂಬೆಹಣ್ಣಲ್ಲೇ ತೊಳ್ಕೊತಾ ಇದ್ದಿದ್ದು. ನನಗೇನೋ ನಿಂಬೆಹಣ್ಣಲ್ಲಿ ತೊಳ್ಕೊಂಡಾಗ ಕಪ್ಪು ಕಪ್ಪು ಮಚ್ಚೆಗಳು ಅದೇ ಥರ ಕಾಣಿಸ್ತಿತ್ತು. ಬಟ್ ಹುಣ್ಸೆಹಣ್ಣಲ್ಲಿ ತೊಳ್ಕೊಂಡಾಗ ಹದಿನೈದು ದಿವಸ ಇಪ್ಪತ್ತು ದಿವಸ ಇಟ್ಟರು ಹಂಗೆ ನೀಟಾಗಿರುತ್ತೆ. ಅದರಿಂದ ನಾನು ಸ್ವಲ್ಪ ನಿಂಬೆಹಣ್ಣು ನೆನೆಸ್ಕೊಂಡು ಅದರಲ್ಲೇ ಕ್ಲೀನ್ ಮಾಡ್ಕೊತೀನಿ. ನಮ್ಮ ಮನೆಯಲ್ಲಿ ತುಂಬ ದೇವ್ರ ಸಾಮಾನೇನಿಲ್ಲ. ಅದು ಬೇರೆ ನಮ್ಮದೇನು ಸ್ವಂತ ಮನೆ ಅಲ್ವಲ್ಲ. ದೇವ್ರ ದೇವ್ರದ್ದು ಮನೆ ಸಪ್ರೇಟಾಗಿದ್ದರೆ ಅದರಲ್ಲೆಲ್ಲ ತಂದಿಟ್ಕೊಬೋದು. ನಾವು ಸ್ಟ್ಯಾಂಡ್ ಹೊಡೆದು ಅದರೊಳಗಡೆ ಇಟ್ಕೊಂಡಿರೋದ್ರಿಂದ ನಾನು ಸ್ವಲ್ಪನೇ ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಮತ್ತು ನೋಡ್ಬೋದು ನಾನು ತೊಳಿತಾ ಇರೋದು ಅದು ಇದು ಹೂವಿನ ಥರ. ನಾನು ಚೊಂಬಿಟ್ಟಿಲ್ಲ, ಒಬ್ಬೊಬ್ಬರು ಚೊಂಬಿಡ್ತಾರೆ. ಚೊಂಬು ಇಡ್ಬೋದು ನಮ್ಮ ಕಡೆ, ಬಟ್ ನನಗದು ಇಟ್ಟ ಅಭ್ಯಾಸ ಇಲ್ಲ. ಅದರಿಂದ ಇದು ಇದರಲ್ಲಿ ಇಟ್ಬಿಟ್ಟು ನೀರು ಹಾಕ್ಬಿಟ್ಟು ಅದರಲ್ಲಿ ಎಲೆ ಹಾಕಿ ಇಡೋ ಥರ ಇಟ್ಕೊಂಡಿದ್ದೀನಿ. ಮತ್ತು ಅದು ಹೂವು ಕೆಳಗಡೆ ಇದೆ ನೋಡ್ಬೋದು, ನೀರು ಹಾಕಿರೋದು. ಅದರಲ್ಲಿ ಅಕ್ಕಿ ಹಾಕಿ ಇಟ್ಕೊತೀನಿ ನಾನು. ಈಗ ನೀಟಾಗಿ ನಿಮ್ಮ ಹುಣ್ಸೆಹಣ್ಣಲ್ಲೇ ನೀಟಾಗಿ ತೊಳ್ಕೊಬಿಡ್ತೀನಿ. ತೊ ನಾವು ತೊಳೆಯೋದ್ರಲ್ಲಿ ಐತೆ ದೇವ್ರ ಪಾತ್ರೆ. ಮತ್ತು ನಿಂಬೆಹಣ್ಣೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ನಿಂಬೆಹಣ್ಣು ಹಾಕೋದ್ರಿಂದ ಮಚ್ಚೆ ಮಚ್ಚೆ ಹಂಗೆ ಬೀಳುತ್ತೆ. ಅದರಿಂದ ಹುಣ್ಸೆಹಣ್ಣಲ್ಲೇ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ಹತ್ತು ದಿವಸ ಇಟ್ಟರು ಅದು ಹಂಗೆ ನೀಟಾಗಿರುತ್ತೆ. ನಾನು ಫಸ್ಟು ನಿಂಬೆಹಣ್ಣು ಯೂಸ್ ಮಾಡ್ತಿದ್ದೆ, ಇವಾಗ ನಿಂಬೆಹಣ್ಣು ಬಿಟ್ಟು ಹುಣ್ಸೆಹಣ್ಣಲ್ಲೇ ಕ್ಲೀನ್ ಮಾಡ್ಕೊತೀನಿ. ಮತ್ತು ಸಬೀನ, ನಾನು ಸಬೀನ ಅದೆಲ್ಲ ತೊಳ್ಕೊಂಡಿದ್ದಾದಮೇಲೆ ಸಬೀನದಲ್ಲಿ ನೀಟಾಗಿ ಉಜ್ಕೊತೀನಿ. ಸಬೀನದಲ್ಲಿ ಉಜ್ಕೊಳ್ಳೋದ್ರಿಂದನೂ ನೀಟಾಗಿ ಕ್ಲೀನ್ ಆಗುತ್ತೆ.
ಈಗ ಸಬೀನ ಹಾಕ್ಕೊಂಡು ಒಂದರೊಳಗಡೆ, ಮತ್ತು ಇದು ತೆಂಗಿ ತೆಂಗಿನ ನಾರು ಇಟ್ಕೊಂಡಿದ್ದೀನಿ. ಬೇರೆ ನಾರೆಲ್ಲ ಯೂಸ್ ಮಾಡಬಾರ್ದು. ತೆಂಗಿನ ನಾರು ಇಟ್ಕೊಂಡು ಅದರಲ್ಲಿ ನೀಟಾಗಿ ತಿಕ್ಕೊತೀನಿ ಒಂದೊಂದೇ ಒಂದೊಂದೇ. ಮತ್ತು ಅದ್ರಲ್ಲಿ ಜಿಡ್ಡಿರುತ್ತಲ್ವ, ಎಣ್ಣೆ ಹಾಕಿ ಇಟ್ಟಿರ್ತೀವಲ್ಲ ದೀಪದಲ್ಲೆಲ್ಲ ಜಿಡ್ಡಿರುತ್ತೆ, ಹಂಗೆ ಕೈಯಲ್ಲಿ ಉಜ್ಜೋದ್ರಿಂದ ಹೋಗಲ್ಲ. ಆದ್ದರಿಂದ ಬೇರೆ ನಾರು ಯೂಸ್ ಮಾಡಬಾರ್ದು ಅನ್ನೋದಕ್ಕೆ ತೆಂಗಿನ ನಾರು ಇಟ್ಕೊಂಡು ಅದರಲ್ಲಿ ನೀಟಾಗಿ ತಿಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಈಗ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಹಂಗೆ ಬಟ್ಟೆ ತೊಗೊಂಡು ಒರೆಸ್ಕೊಬಿಡೋಣ. ತೊಳೆದಿದ ತಕ್ಷಣ ಬಟ್ಟೆ ತೊಗೊಂಡು ಒರೆಸ್ಕೊಬಿಟ್ರೆ ಮಚ್ಚೆ ಮಚ್ಚೆ ಬೀಳೋದಿಲ್ಲ. ಅದರಿಂದ ತೊಳೆದ ತಕ್ಷಣವೇ ಒರೆಸ್ಕೊಬಿಡ್ತೀನಿ. ಈಗೆಲ್ಲ ಒರೆಸ್ಕೊತಿದ್ದೀನಿ.
Which one of us will be?
ಈಗೆಲ್ಲ ಒರೆಸ್ಕೊಂಡಿದ್ದಾಯಿತು. ಈಗ ಒಂದು ಪ್ಲೇಟಲ್ಲಿ ಒಂಚೂರು ಅರಿಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ನಾನು ಬೇರೆ ಏನೂ ಯೂಸ್ ಮಾಡೋದಿಲ್ಲ, ಇದೇ ಥರನೇ ಮಾಡೋದು ನಾನು. ಅಕ್ಕಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ, ಅದರೊಳಗಡೆ ಹಾಕ್ಕೊಳ್ಳೋಣ ಅಂತೇಳಿ. ಮತ್ತು ನಾನು ಈ ಕಡೆ ಫಸ್ಟು ಅರಿಶಿನ ಎಲ್ಲ ಈ ಥರ ಮಾಡಿಬಿಟ್ಟು ರೌಂಡ್ ಮಾಡ್ಕೊತೀನಿ. ಮೂರು ಮೂರು ರೌಂಡ್ ಮಾಡ್ಕೊತೀನಿ, ಫಸ್ಟು ಸೆಕೆಂಡು ತರ್ಡು ಅಂತ ನೋಡ್ಬೋದು ನೀವು. ಆ ಥರ ರೌಂಡ್ ಮಾಡ್ಕೊಂಡಿದ್ದಾದ್ಮೇಲೆ ಮೂರು ರೌಂಡ್ ಮಾಡ್ಕೊತೀನಿ. ಮೂ ಫಸ್ಟ್ರದಲ್ಲಿ ಅರಿಶಿನ ಇಟ್ಕೊತೀನಿ, ಮಧ್ಯದ್ರಲ್ಲಿ ಕುಂಕುಮ ಇಟ್ಕೊತೀನಿ, ಮತ್ತು ಲಾಸ್ಟಲ್ಲಿ ಅರಿಶಿನ ಇಟ್ಕೊತೀನಿ. ಇದು ಫಸ್ಟಿಂದ ಮಾಡಿ ಇದೇ ಥರ ರೂಢಿಯಾಗಿರೋದ್ರಿಂದ ಇದೇ ಥರ ಮಾಡೋದು. ಅಮ್ಮನ ಮನೇಲೂ ಸೇಮ್ ಇದೇ ಥರನೇ ಮಾಡೋದು. ಮತ್ತು ಒಬ್ಬೊಬ್ಬರು ಒಂದೊಂದು ಥರ ಇಟ್ಕೊತಾರೆ, ನೋಡ್ಬೋದು ನೀವು. ಈಗ ಅರಿಶಿನ ಇಟ್ಕೊತಿದ್ದೀನಿ ಫಸ್ಟ್ಗೆ. ಮ ಆ ಕಡೆ ಈ ಕಡೆ ಅರಿಶಿನ, ಮಧ್ಯದಲ್ಲಿ ಕುಂಕುಮ ಇಟ್ಕೊತೀನಿ. ಚೆನ್ನಾಗಿ ಕಾಣುತ್ತೆ ಈ ಥರ ಇಟ್ಕೊಳ್ಳೋದ್ರಿಂದ.
ಮತ್ತು ಏನು ಬಿದ್ದೋಗೋದಿಲ್ಲ, ಅರಿಶಿನ ಹಚ್ಚಿರ್ತೀವಲ್ಲ ಅದೇನು ಕಿತ್ಕೊಂಬರೋದಿಲ್ಲ. ನಾನು ಯಾವಾಗೂ ಇದೇ ಥರನೇ ಇಡೋದು. ಒಬ್ರು ಹೇಳ್ತಾರೆ ಬೇಗ ಕಿತ್ಕೊಂಬರುತ್ತೆ ಅಂತ, ನಂದೇನು ಕಿತ್ಕೊಂಡೇನು ಬರೋದಿಲ್ಲ. ನೋಡ್ಬೋದು ಪಾತ್ರೆ, ದೇವ್ರ ಪಾತ್ರೆ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ, ಹುಣ್ಸೆಹಣ್ಣಿಂದ ಕ್ಲೀನ್ ಮಾಡ್ಕೊಂಡಿರೋದು. ನೋಡಿ, ನನ್ನ ಮಗ ಪಕ್ಕದಲ್ಲೇ ಕೂತ್ಕೊಂಡೆಲ್ಲ ಇದು ಮಾಡ್ತಿದ್ದಾನೆ. ಎಷ್ಟು ಮಾಡಬೇಡ ಅಂದ್ರೂ ನಾವು ಮಾಡಬೇಡ ಅನ್ನೋದಕ್ಕಿಂತ ಜಾಸ್ತಿನೇ ಮಾಡ್ತಾರೆ ಅವರು, ಕಡಿಮೆ ಅಂತೂ ಮಾಡೋದಿಲ್ಲ ಕೆಲಸಗಳನ್ನ. ಇವಾಗ ಅದೇ ಥರ ಸೇಮು ದೀಪದ ಇದಕ್ಕೂ ಅದೇ ಥರ ಇಟ್ಕೊತಿದ್ದೀನಿ.
Ah, I see the bear has fingers. Yeah. On Nick Junior. Rahul, Rahul. Chocolate. Tata Soulful, no matter choco.